ಇದಕ್ಕೆ ಅಂತಾರೆ ಹುಡುಗರಿಗೂ ಎಲ್ಲ ಕೆಲಸ ಕಲಿಸ್ಬೇಕಂತ ಕೇಸಿಂದ್ರ ನೋಡ್ರಿ, ಒಂದು ತಂತಾನೆ ಕಟ್ ಮಾಡ್ಲತ್ತಾನ. ನೀರು ತುಂಬಲಾರ್ದಾಗ ಬಟ್ಟೆ ಇಷ್ಟು ಹಾಗೆ ಕೂತಾವ ನೋಡ್ರಿ ನಮ್ಮ.
ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನಂತದ ಏನು ಏನು ಸುದ್ದಿ ಅಂತ ನೋಡಾಮಿ. ನಿಮ್ಮೆಲ್ಲರಿಗೆ ಅನ್ಸ್ಲಾಗ್ತಿರ್ಬೇಕು, ಅಂಬಿಕಾ ಇದ ಡೆಲ್ಲಿದಾಗ ಆಧಾರ್ ನೋಡು ಬ್ಲಾಗ್ ಎಲ್ಲಿಂದ ತೋರಿಸ್ಲತ್ತ ಅಂತ ಕೆಸಿನ ಅನ್ಸ್ಲತ್ತಿರ್ಬೇಕು. ಇದು ನಮ್ಮದು ಹೊಲ ಅದ ನೋಡ್ರಿ ಫ್ರೆಂಡ್ಸ. ಚಿಗ್ಗೊಬ್ಬೂರ್ದಾಗ ಸಂತೋಷ್ ಅವ್ರ ಮಾಮ ಅವರೆಲ್ಲರೂ ಮಾಡ್ತಾರೆ ರೀ ಹೊಲ. ಆ ಹೊಲದಾಗ ನಾವು ಏನು ಹಾಕಿವಂದ್ರೆ ಕಬ್ಬು ಹಾಕಿವಿ ನೋಡ್ರಿ. ಅಲ್ಲಿ ನಮ್ಮ ಮಾಮವರು ಮತ್ತಂದ್ರೆ ಸಂತೋಣ ಇಬ್ಬರು. ಸಂತೋಣ ಯಾರಂದ್ರೆ ಸಂತೋಷ್ ಅವ್ರ ಮಾಮನ ಮಗನ ಹೆಸರು ಭೀ ಸಂತೋಷ್ ಅಂತ ಅದ ರೀ. ಅವ್ರು ನಮ್ಮ ಅಣ್ಣ ಆತಾರ ರೀ. ಸೊ ನಮ್ಮ ಅಣ್ಣ ಮತ್ತಂದ್ರೆ ನಮ್ಮ ಮಾಮವ್ರು ಇಬ್ಬರು ಕಲ್ತ್ ಕೇಸಿಂದ್ರ ನೋಡ್ರಿ ಅಲ್ಲಿ ಕಬ್ಬು ಹಚ್ಲಕತ್ತಾರ ನೋಡ್ರಿ.
ಸಣ್ಣ ಇದ್ದು ಡಬಲ್ ಇಡು.
ಅಲ್ಲೆಲ್ಲ ಚಂದನತ್ತ ಕಾವಲಿ ಅದು ಎಲ್ಲ ಮಾಡ್ಕೊಂಡು ಬಿಟ್ಟಾರೆ.
ನಾಲ್ಕು ಇಲ್ಲ ಅವನು.
ನನಗಂತೂ ಹ್ಯಾಂಗೆ ಹೇಳಕ್ಕೆ ಬರ್ತದೆ, ನಾ ಹಾಗೆ ಹೇಳಕತ್ತೀನಿ. ನನಗಂತೂ ಅಷ್ಟು ಅದ್ರ ಬಗ್ಗೆ ಅಷ್ಟು ನಾಲೆಜ್ ಅದು ಏನೇ ಇಲ್ಲ. ಸೊ ನನಗೆ ಹ್ಯಾಂಗೆ ಹೇಳಕ್ಕೆ ಹೊಂಟದ ನನಗೆ ಏನು ಗೊತ್ತದ ಅದ್ರ ಬಗ್ಗೆ ಅಷ್ಟೇನ ಹೇಳಕತ್ತೀನಿ ನೋಡ್ರಿ. ಚಂದನತ್ತ ನೋಡ್ರಿ ಕಬ್ಬು ಹಚ್ಲಕತ್ತೀನಿ ಅಂತಂದಾರಿ. ತೊ ನನಗೆ ಅಷ್ಟೇ ಗೊತ್ತು, ಹಾಂ ಕಬ್ಬು ಹಚ್ಲಕತ್ತಾರ ಅಂತ ಕೇಸಿನ. ನಾ ಏನೇನೋ ಹೇಳ್ಬೇಕಂತ ಅಂತೀನಿ ರೀ, ಬಟ್ ಅದನ್ನೇ ಸುಮ್ಮನೆ ನಾಳೆ ಏನರ ಪ್ರಾಬ್ಲಮ್ ಆತದ ಸುಮ್ಮ ಗಪ್ಪ ಆಗ್ಬಿಡ್ತೀನಿ ರೀ. ಸುಮ್ಮನೆ ಯಾಕಪ್ಪ ಇದೆಲ್ಲ ಎದಕ್ಕೆ ಬೇಕಂತ ಕೇಸಿನ, ಹೌದಲ್ರಿ. ನೋಡ್ರಿ ಇಲ್ಲಿ ಈಗ ನಮ್ಮ ಮಾಮವರು ಮಸ್ತನತ್ತ ಕಬ್ಬು ಹಚ್ಲತ್ತಾರ. ಅವ್ರದ್ದು ಇಷ್ಟು ಏಜ್ ಆಗ್ಯದ ರೀ. ಅವ್ರ ಲೈಫ್ನಾಗ ಇಷ್ಟು ಕಷ್ಟ ಅದ ರೀ, ಇಷ್ಟು ಕಷ್ಟ ಅದ ರೀ, ಶತ್ರುಗಳಿಗೂ ಬರಬಾರ್ದು ಅಂತಾರೆ, ಅಷ್ಟು ಅವ್ರ ಲೈಫ್ನಾಗ ಕಷ್ಟ ಅದ. ಆದ್ರೆ ಭೀ ನೋಡ್ರಿ ಅವ್ರು ದುಡಿತಾನೆ ಇರ್ತಾರೆ, ನಕ್ಕೋತ ಇರ್ತಾರೆ, ಯಾವಾಗ ಭೀ ಅವ್ರು ಒಂದೇ ಅಂತಾರೆ, ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಯಾವಾಗ ಭೀ ಚಂದ ಇರಬೇಕು, ನಾ ಯಾರಿಗೋಸ್ಕರ ದುಡಿತೀನಿ ಅವ್ರಿಗೋಸ್ಕರ ದುಡಿ.
ಆ ಕೈಲಿ ಉರ್ಕೋತಾವು. ಆ ಕೈ ಹಚ್ಚ ಮಗ ಕಡಿ ಓರು. ಆ ಕೈಲಿ ಡಾನ ಮೇಲೆ ಇಡೋ ಕೈಲಿ. ಹ್ಞೂ, ಹಂಗೆ ಕಡಿ ಇಡು. ಹಾಂ, ಹಂಗೆ ಇಡು.
ನಾ ಯಾವಾಗ ಭೀ ಎಷ್ಟು ಅಂತೀವಿ, ನೀವು ರೆಸ್ಟ್ ಮಾಡಿರಿ, ಸರಿಯಾಗಿರ್ರಿ, ಖುಷಿ ನಿಂತಿರ್ರಿ, ಎದಕ್ಕೆ ಬೇಕು ಇವೆಲ್ಲ ನಿಮಗೆ, ಸುಮ್ಮನೆ ಅವೆಲ್ಲ ಯಾಕೆ ಮಾಡ್ತೀರಂತಂದ್ರೆ, ಏನು ನಿಮಗೆ ಮಾಡ್ತೀನಲ್ಲವ, ನಿಮಗೆ ಬಿಟ್ಟು ಮತ್ತೆ ಯಾರಿಗೆ ಮಾಡಬೇಕು, ನಿಮಗೆ ನಮ್ಮ ಮಕ್ಳಿಗೆ ನಮ್ಮ ಮಕ್ಳಿಗೆ ನಿಮಗೆ ಮಾಡೋದಲ್ಲವ ಅಂತ ಹೇಳ್ಕೊತಿದ್ದಾರೆ.
ಹಂಗೆ ಇಟ್ಕೆ ಕೈಲಿ ಹಾಕೋತಾವು.
ನಿಜವಾಗ್ಲೂ ಖರೆ ಹೇಳ್ತೀನಿ ನೋಡಿರಿ, ರೈತರ ಜೀವನ ಅದ ನೋಡಿರಿ ಭಾಳ ಅಂದ್ರೆ ಭಾಳ ಟಫ್ ಅದ ರೀ, ಭಾಳ ಕಷ್ಟಕರ ಅದ. ಆದ್ರೆ ಭೀ ನೋಡಿರಿ ಅದ್ರ ಖುಷಿನೂ ಅಷ್ಟೇ ಅದ ನೋಡಿರಿ. ಇದೇ ನಿಜವಾದ ನೆಮ್ಮದಿ ಜೀವನ ಅಂತಾರೆ ನೋಡಿರಿ, ಅದೇ ನೋಡಿರಿ. ಆರಾಮ್ಸೆ ಕೆಲಸ ಮಾಡಿ ಒಂದು ರೊಟ್ಟಿ ಉಂಡು ಉಂಡು ಮಕ್ಕೋದಿರ್ತದೆ ನೋಡಿರಿ, ಅದು ಭಾಳ ಒಳ್ಳೇದು ನೋಡಿರಿ. ಮಂದಿ ಕೈಯಾಗ ದುಡಿಯೋದಿರ್ತದೆ ನೋಡಿರಿ, ಆಫೀಸ್ಗೆ ಹೋಗು ಮನೆಗೆ ಬಾ, ಅವ್ರ ಕೈಲೇ ಅನ್ಸ್ಕೊ ಇವ್ರ ಕೈಲೇ ಅನ್ಸ್ಕೊ, ಇದು ಭಾಳ ಕಷ್ಟ ಇರ್ತದೆ ನೋಡಿರಿ ಫ್ರೆಂಡ್ಸ್.
ಭಾಳ ಇನ್ಸಲ್ಟ್ ಮಾಡ್ತಾರೆ ಆಫೀಸ್ದಾಗ ಕೆಲಸ ಮಾಡೋರಿಗೆ. ಅಂದ್ರೆ ಭೀ ಅವ್ರು ನಕ್ಕೋತ ಇರ್ತಾರೆ.
ಕ್ಯಾಮ್ರಾ ಬ್ಯಾರೆ ಕ್ಲಿಯರ್ ಅದ ಅವನು.
ಎಲ್ಲರ ಲೈಫ್ನಾಗ ಏನಾನ ಏನು ಏನಾನ ಇದ್ದಿದ್ದೇ ಇರ್ತದೆ, ಹೌದಲ್ರಿ?
ಕ್ಲಿಯರ್ ಇಲ್ಲ ಮಟ್ಟ.
ಬಟ್ ನನಗಂತೂ ಊರಿಗೆ ಹೋಗಿ ಸುಮ್ಮ ಹೊಲದಾಗೆ ಕೆಲಸ ಮಾಡ್ಕೋತ ಊರಾಗೆ ಸೆಟಲ್ ಆಗ್ಬೇಕಂತ ಅನಿಸ್ಲತ್ತದ ನೋಡಿ.
ಕ್ಯಾಮ್ರಾ ಅಂತ ಕ್ಲಿಯರ್ ಅದ.
ನಮ್ಮ ಮಾಮಾರೇ ಅಂದೇ ಬಿಟ್ಟಾರ, ಕೆಲಸ ಇತ್ತು ಮಾಡಿರಿ, ಒಲ್ಲಂದ್ರಿ ಬರ್ರಿ, ಹೊಲ ಅದ, ಮನೆ ಅದ, ಉಳ್ಳಕ್ಕ ತಿನ್ಲಕ್ಕ ನಿಮಗೆ ಏನೂ ಕಮ್ಮಿ ಇಲ್ಲ, ನೀವು ಭೀ ಮಾಡಿರಿ ನಾವು ಭೀ ಮಾಡಮ್ರಿ, ಎಲ್ಲರೂ ಕಲ್ತು ಮಾಡಿ ಸುಖದ ನಿಂತ ಜೀವನ ಸಾಗ್ಸಮ ಅಂತ ಅಂದ್ಬಿಟ್ಟಾರೆ. ನಾವಂತೂ ಅಂಜಂಗಿಲ್ಲ. ಮಾಮವ್ರು ಯಾವಾಗ ಭೀ ಒಂದೇ ದುಡ್ಕೊಂಡು ತಿನ್ಲಕ್ಕೆ ನಾಚಿಕೆ ಪಡಬಾರ್ದು, ಕೆಟ್ಟ ಕೆಲಸ ಮಾಡಿದ್ರೆ ಅಷ್ಟೇ ನಾಚಿಕೆ ಪಡ್ಬೇಕಂತಂತಾರೆ ಅವ್ರು ಸಂತೋಷ್ ಅವ್ರಿಗೆ.
ಮುಗಿದೇನು?
ತೋ ನೋಡಂಬ್ರಿ ಫ್ಯೂಚರ್ದಾಗ ಊರಾಗೆ ಸೆಟಲ್ ಆಗ್ಬೇಕಂತದ ರೀ. ಏನೇನು ಆಗ್ತದೋ ಏನೇನು ಬಿಡ್ತದೋ ಗೊತ್ತಿಲ್ಲ. ಬಟ್ ನಮ್ಮ ಚಿಕ್ಕು ಮಿಕ್ಕು ಚಂದನತ್ತ ಎಲ್ಲಿ ಸ್ಕೂಲಿಗೆಲ್ಲ ಹಾಕಿ ಮಾಡಿ ನಾವು ಭೀ ಸುಮ್ಮ ಊರಿಗೆ ಸೆಟಲ್ ಆಗಿಬಿಡ್ತೀವಿ. ಸುಮ್ಮ ಹೊಲ ಮನೆ ನೋಡ್ಕೊತ ಮಾಡ್ಕೋತ. ಕಮೆಂಟ್ನಾಗ ಹೇಳ್ರಿ, ನಾ ಏನು ಊರಿಗೆ ಸೆಟಲ್ ಆಗ್ಬೇಕಾ, ಏನು ಸಂತೋಷ್ ಅವ್ರು ಜಾಬ್ ಮಾಡ್ಬೇಕಾ, ಏನು ಮಾಡ್ಬೇಕಂತ ಕೇಸಿರ. ನಮ್ಮ ಮಾಮಾರೇ ಅಂದ್ರೆ ನಿನಗೇನು ಇಷ್ಟಪ್ಪ ಅದೇ ಮಾಡಿ ನೋಡಪ್ಪ, ನಿಮ್ಗೆ ಯಾವುದನ್ನು ಫೋರ್ಸ್ ಇಲ್ಲ, ಅಷ್ಟೇ ನೀವು ನಾಲ್ಕು ಜನ ಚಂದ ಇರತ್ತೆ ಯಾವಾಗ ಭೀ ಒಂದೇ ಅಂತಾರೆ ನಮ್ಮ ಅತ್ತೆ ನಮ್ಮ ಮಾಮ. ಕೆಲವೊಂದು ಜನ ಅಂತಾರೆ, ಎಷ್ಟೇ ನಿಮ್ಮ ಅತ್ತೆ ನಿಮ್ಮ ಮಾವನ ಬಗ್ಗೆ ಹೇಳ್ಕೊತಿರ್ತಿ, ಎಷ್ಟೇ ಧಿಮಾಕ್ ಮಾಡ್ತಿ, ಚಪ್ಪಲ್ ಮನ್ಯಾಗಿದ್ದರೆ ಭೀ ಅದು ಇದು ಎಷ್ಟೇ ಆ್ಯಟಿಟ್ಯೂಡ್ ತೋರಿಸ್ತಿ ಅಂತ.
ಕಣ್ಣು ಹೊಂಟಾವ.
ಆದ್ರೆ ನಮ್ಮ ಬಗ್ಗೆ ನಮ್ಮ ಬಾಯಿಕಿಂತ ಕೇಳೋಕ್ಕಿಂತ ಜಾಸ್ತಿ ಬೇರೆಯವ್ರ ಬಾಯಿನಿಂದ ಕೇಳಿದ್ರಲ್ಲಿ ನಾವು ಹ್ಯಾಂಗಿದ್ದೀವಿ, ಏನು ನಮ್ಮ ಮನೆತನ, ನಮ್ಮ ಖಾನ್ದಾನ ಏನದ, ಏನು ಸುದ್ದಿ ಅಂತ ಕೇಸಿನ ನಿಮಗೆ ಗೊತ್ತಾಗ್ತದೆ ರೀ.
ಈಗ ಕೆಸ ಕೆಸರುಡ್ತದ ಅಲ್ಲಿ. ಕೆಸರುಡ್ದ ನಾನು ದೊಡ.
ಎಂಥ ಲಾಕ್ಡೌನ್ದಾಗ ನೋಡ್ರಿ, ಎಲ್ಲ ಎಲ್ಲ ಕಡೆ ದುಕಾನ್ಗಳು ಎಲ್ಲ ಬಂದಿದ್ದಾರೆ. ನಮ್ಮ ಮನೆಗೆ ಯಾರ್ಯಾರು ನಂಗೆ ಮಾತಾಡ್ಸೋಕೆ ಬರ್ತೀರಿ, ನಮ್ಮ ಮಾಮ ಎಲ್ಲರಿಗೆ ಕೂಲ್ ಡ್ರಿಂಕ್ಸ್, ಸ್ನ್ಯಾಕ್ಸ್, ಚಹಾ, ನಾಷ್ಟ ಎಲ್ಲ ಮಾಡಿ ಕಳ್ಸೀವಿ. ನಮ್ಮ ಬಾಯಿನಿಂದ ನಾವು ಅನ್ಬಾರ್ದು.
ಬಿಡ್ಬೇಕಿಲ್ಲ ಬೇಣ ಬರಿ. ಬಿಡು, ಸುಮ್ಮ ಹಚ್ಚ ಅಲ್ಲೇ ಎಲ್ರು ಮುಂದೆ.
ಅವ್ರು ಯಾವಾಗ ಭೀ ದಿಮಾಕ್ ಮಾಡಿಲ್ಲ, ನಮ್ಮ ಸೊಸೆ ಹಂಗಾರ, ನಮ್ಮ ಸೊಸೆ ಹಿಂಗಾರ ಅಂತ ಕೇಸಿ. ನಾವು ಯಾವಾಗ ಭೀ ಮಿಡಲ್ ಕ್ಲಾಸ್ ಕುಟುಂಬದವ್ರದ್ದು, ನಾವು ಗರೀಬರು ಇದ್ದೀವಿ ರೀ, ನಾವು ಗರೀಬರಂತೆ ನಾವು ಒಪ್ಕೊಂಬ್ರಿ, ಹೌದಿಲ್ಲ? ಸುಮ್ಮನೆ ಅದ ಅಂತನೂ ಹೊಯ್ಕೋದು ಬೇಡ, ಇಲ್ಲ ಅಂತನೂ ಅಳ್ಕೋತ ಕುಂದ್ರದು ಬೇಡ, ಹೌದಿಲ್ಲ? ತೊ ನೋಡಿರಿ, ಇದು ನಮ್ಮ ಹೊಲ ಅದ. ಈ ಸಲ ನಮ್ಮ ಹೊಲ್ದಾಗ ನೋಡ್ರಿ ಕಬ್ಬು ಹಾಕ್ಯಾರ. ಮತ್ತು ಚಿಣಮ್ಗೇರಿ ಹೊಲ ಅದಲ್ರಿ, ಅದು ಬೇರೆಯವ್ರಿಗೆ ಯಾರಿಗೂ ಹಚ್ಚಾರ ರೀ ನಮ್ಮ ಮಾಮವರು. ಆ ಹೊಲದ ಕಾಲಾಗಿ ಎಷ್ಟೊಂದು ಟೆನ್ಷನ್ಗಳು ನಡ್ದ. ಅದು ಸಣ್ಣ ಮಾಮ ಮತ್ತು ನಮ್ಮ ಮಾಮ ನಡುವೆ ಬಂದದ್ರಿ ಅದು ಹೊಲ.
ಹ್ಞೂ. ನೆನೆ ಕೆಸರದಲ್ಲಿ ನೀರು ನಿಂತು ನಿಂತು ಕಲ್ಲದಂಗೆ ಆಗ್ಯದ.
ಹೊಲದ ಭಾಳ ಇಶ್ಯೂ, ಭಾಳ ಜಗಳ, ಭಾಳ ಟೆನ್ಷನ್, ಭಾಳ ಕಿರಿಕಿರಿ ನಡ್ದಾವ. ಆದ್ರೆ ಭೀ ಏನೋ ಮಾಡಪ್ಲೇನೇ ಇಲ್ರಿ, ಹೌದಿಲ್ಲ? ಇವತ್ತು ನಮ್ಮ ಅತ್ತೆಯವ್ರ ಹೊಲಕ್ಕೆ ಹೋಗಿಲ್ಲ ಅಂತ ನಮ್ಮ ಮಾಮವ್ರು ಒಬ್ಬರೇ ಹೊಲಕ್ಕೆ ಹೋಗ್ಯಾರ. ತೋ ಈ ಬ್ಲಾಗ್ನ್ಯಾಗ ನಿಮ್ಗೆಲ್ಲರಿಗೆ ಅನಿಸಿಕೆ, ನಿಮ್ಮ ಅಭಿಪ್ರಾಯ ಏನೇನು ಅನ್ಸ್ಲತ್ತದ ಅಂತ ನಂಗೆ ಎಲ್ಲರೂ ಕಮೆಂಟ್ನ್ಯಾಗ ಹೇಳ್ರಿ. ಈ ಬ್ಲಾಗಿಗೆ ಏನಾನ ಕಂಟಿನ್ಯೂ ಮಾಡ್ಲಕತ್ತೀವಿ, ಆ್ಯಕ್ಚುಲ್ದಾಗ ಮಾಡಬಾರ್ದೆ ಅಂತಿತ್ತು, ಬಟ್ ಅವ್ರು ಮಧ್ಯಾಹ್ನ ಎಲ್ಲ ವಿಡಿಯೋದೆಲ್ಲ ಕೊಟ್ಟು ಕಳ್ಸಿದಾರಲ್ರಿ. ನಂಗೆ ಅನ್ನಿಸ್ತು ನಡಿಯಪ್ಪ ಸ್ವಾಮಿ ಇನ್ನೊಂದು ಸ್ವಲ್ಪ ಕಂಟಿನ್ಯೂ ಮಾಡಾಮಿ ಅಂತ ಕೇಸಿಂದ್ರ ನಾವು ವಿಡಿಯೋ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಎಷ್ಟು ತನ ಇದ್ರು ಹಚ್ಚೋದೇ ಹಚ್ಲತ್ತಾರ, ಹಚ್ಚೋದೇ ಹಚ್ಲತ್ತಾರ.
ಹ್ಞೂ.
ನನಗೆ ಮಾತಾಡಿ ಸಾಕಾಯ್ತು, ಬಟ್ ಅವ್ರಿಗೆ ಸಾಕಲ್ಲ ನೋಡ್ರಿ ಫ್ರೆಂಡ್ಸ್. ಇದಕ್ಕೋಸ್ಕರ ಮಾತ್ರ ನಿಮ್ಮ ಸಪೋರ್ಟ್ ಬೇಕೇ ಬೇಕು ನೋಡ್ರಿ.
ಈಗ ನಮ್ಮ ಮಮ್ಮಿಗೆ ಬಾಂಡೆ ತೊಳಿತಾರ.
ಹ್ಞೂ ಈಗ ಊಟದ ಅದು ಎಲ್ಲ ಐತ್ರಿ ನಮ್ಮದು. ಎಲ್ಲ ಏನು ಮಾಡ್ತೀನಿ ಈಗ, ಬಡ ಬಡ ಬಿಸಿ ಈಗ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ರೀ. ಭಾಂಡೆ ತೊಳೆದು ಏನು ಮಾಡ್ತೀನಿ ರೀ, ಸ್ವಲ್ಪ ಮನೆ ಎಲ್ಲ ಸ್ವಚ್ಛ ಮಾಡ್ಕೊಳಕತ್ತೀನಿ ರೀ. ಮನೆ ಬಟ್ಟೆ ಒಗ್ದಿವಲ್ರಿ, ಹಾಗೆ ಗಂಟು ಕಟ್ಗೆಸಿ ನೆನ್ನೆ ಇಟ್ಟುಬಿಟ್ಟಿದ್ರಿ ನಾ. ಇಷ್ಟು ಸರ ಸರ ಅವಿಷ್ಟು ಬಟ್ಟೆ ಅದು ಎಲ್ಲ ಮಾಡ್ಸಿಡ್ತೀನಿ. ಇವರಿಬ್ಬರಿಗೆ ಒಂದು ಸ್ವಲ್ಪ ಈಗ ಮಂಗಸ್ ಬಿಡ್ತೀನಿ ರೀ, ಯಾಕಂದ್ರೆ ದವಾ ಹಾಕಿ ಈಗ ಬಡ ಬಡ ಮಾಡಾಮ, ಹೌದು.
ನೋಡಿ ಈಗ ಜೈನ ಮಮ್ಮಿಗೆ ದವಾ ಕೊಡಿಸ್ಲತ್ತಾಳ ನಂದು.
ಹ್ಞೂ, ಇದು ಜ್ವರದೇ ದವಾ ಅದಲ್ರಿ. ಸೊ ಈಗ ಸ್ವಲ್ಪ ಕುಡ್ಸಾಮ್ರಿ ಸಾಬಗ್ರಿ, ಕುಡ್ಸ್ಕೆಸಿಂದ್ರ ಮಂಗಸ್ ಬಿಡ್ತೀನಿ ರೀ. ಊಟ ಮಾಡ್ಯಾನ್ರಿ ನಾ ಈಗ. ವೆರಿ ಗುಡ್. ಹ್ಞೂ, ಕುಡಿ, ನೀರು ಕುಡಿ, ನೀರು ನೀರು ಕುಡಿ, ಫಸ್ಟ್ ನೀರು ಕುಡಿ, ಒಂದು ಗುಟಕ್ಕೆ ನೀರು ಕುಡಿ.
क्या हुआ? कुछ भी तो नहीं है इसमें।
ಹ್ಞೂ.
ये वाले देखिए, देखिए, ये वाले देख लो, ये वाले देख लो।
ಈ ಉಲ್ಟಿ ಅದು ಏನೂ ಬರಲ್ಲ, ಕಪ್ ಕಣ್ಣು ಮುಚ್ಚಿ ಕುಡಿ. ಹ್ಞೂ, ಆಯ್ತು.
ओ, ये तो उससे भी अच्छा है।
ಹ್ಞೂ, ಈಗ ಸೀದಾ ಗಪ್ಪ ಕಣ್ಣು ಮುಚ್ಚಿ ಮಕ್ಕೊಂಬಿಡು. ನಾವು ಒಂದು ಬಾಂಡೆ ಸರ ಸರ ತೊಳ್ಕೊಂಬರ್ತೀನಿ.
ಇದು ರುಚಿ है।
ಏನಾಗ್ತೀನಿ ಚಿಕ್ಕು ಮಿಕ್ಕು, ಇಬ್ರು ಸ್ವಲ್ಪ ಹೊತ್ತು ಮಕ್ಕೊಂಬಿಡ್ರಿ ನೀವು. ನೋಡ್ರಿ ಈಗ ಇಬ್ಬರು ಸಾಬರೀಗ ಮಕ್ಕೊಂಡ್ರು. ನಾ ಬಾಂಡೆ ತಿಕ್ಲತ್ತಿದ್ದ ಮಿಕ್ಕು ಎಲ್ಲಿಗಾಗ ನಿನ್ನ ಜೊತೆನೇ ಮಕ್ಕೋತೀನಿ ಬಾ ಮಮ್ಮಿ ಬಾ ಮಮ್ಮಿ ಮಾಡಕತ್ತನು. ಹಂಗಂತ ಕೆಸಿನ ನೋಡ್ರಿ ಈಗ ಇಬ್ಬರಿಗೆ ಈಗ ಮಂಗಸ್ಬಿಟ್ಟಿನಿ, ಬಾಂಡೆದು ತೊಳ್ಕೊಂಡಿನಿ. ಆಯ್ತು, ಈಗ ಎದ್ದು ಕೆಸಿನ ಬಡ ಬಡ ಹೋಗಿ ಸಮಸ್ಯೆ ಈಗ ಬಟ್ಟೆದು ಅದ, ಬಟ್ಟೆದು ಎಲ್ಲ ಮಡಚ್ಬೇಕಂತಲ್ಲತ್ತೀನಿ. ನೋಡಮ್ರಿ ಏನೇನಾಗ್ತದೆ, ಏನು ಅನ್ಸುದಿಲ್ಲ ಲೈಫ್ನಾಗ, ಹೌದಿಲ್ಲ. ಏನಾಗಲ್ತು ನೋಡ್ರಿ ಇವ್ರು ಎದ್ದಾರ. ಇವ ನೋಡ್ರಿ, ಇವ ಚೈನ್ ಮುರ್ಕೊಂಡ್ಬಿಟ್ಟಾನ ನೋಡ್ರಿ. ಈಗ ಇವ ಏನು ಮಾಡಿರಿ ಹೇಳಿ ನೋಡಮ್. ಈಗ ಅದಕ್ಕೆ ಅವ್ನಿಗೆ ಅದು ಸ್ವೆಟ್ರ್ ಹಾಕ್ತೀನಿ. ಚೈನ್ ಕೆ ಮುರ್ಕೊಂಡು ಬಿಡ್ತಾನೆ, ಚೈನ್ನ ಬಂದ ಹಾಕಿಸ್ತೀನಿ. ಏನು ಏನು ಹೇಳ್ತೀನಿ? ಮತ್ತು ಇದು ಏ ಇದು ಯಾರು ಮುರಿದಾರ? ಇದು ಇದು ಯಾರು ಮುರಿದಾರ ಇದು?
ನನ್ಗೇನು ಗೊತ್ತು?
ಹೌದು, ಇರಲಿ, ಸಮಾಧಾನ ಸಮಾಧಾನ. ನೋಡ್ರಿ ಈಗ ಇಬ್ಬರು ಸಾಬರಿ ಕರ್ಕೊಂಡು ಈಗ ಟ್ಯೂಷನ್ಗೆ ಹೋಗ್ಲತ್ತೀನಿ ನೋಡ್ರಿ. ಮತ್ತಂದ್ರೆ ಡಾಕ್ಟ್ರ್ ಬಲ್ಲಿ ತೋರಿಸ್ಕೊಂಡು ಟ್ಯೂಷನ್ಗೆ ಹೋಗ್ತೀನಿ. ಏನು ಮಮ್ಮ? ಹಾಂ, ಏನು? ಇಲ್ಲಿ ನೋಡ್ರಿ ಚಿಕ್ಕು ಮಿಕ್ಕು ಟ್ಯೂಷನ್ ಬಂದಾರ.
ई का है इलेवन का E L E V N होता है ना ट्वेल्व के।
ನೋಡ್ರಿ ಇಬ್ರು ಸಾಬ್ರಿಗೆ ಈಗ ಟ್ಯೂಷನ್ ಬಿಟ್ಟೇನಿ. ಈಗ ನಾ ಮನೆಗೆ ಹೋಗ್ಲಕತ್ತೀನಿ ನೋಡ್ರಿ. ಈಗ ಆರತಿ ಭಾವಿನೂ ಫೋನ್ ಮಾಡ್ತಾರೆ ನೋಡಮ್ಮ. ಆರತಿ ಭಾವಿ ಬಲ್ನು ಹೋಗಿ ಬರ್ತೀನಿ ರೀ, ಬಾಲಕತ್ತಾರ ಅವರು. ಎಷ್ಟು ದಿನ ಆಯಿತು ತೊ ನೋಡಮ್ರಿ, ಈಗ ಅವ್ರ ಮನೆಗೂ ಹೋಗಿ ಬರಾಮ್ ಬರ್ರಿ. ನೋಡ್ರಿ ಈಗ ಮನೆಗೆ ಬಂದ್ಬಿಟ್ಟು ಆರತಿ ಭಾವಿ ಇಲ್ಲಿಗೆ ಹೋಗ್ಯಾರತ್ತ. ನಾ ಹಾಗೆ ಹೇಳಾರ್ದೆ ಕೇಳಾರ್ದೆ ಹೋಗ್ಬಿಟ್ಟದಕ್ಕೆ ಬಾಬಾ ಅಲ್ಲಕತ್ತಿ ಹೋಗ್ಯದ. ಈಗ ಅವ್ರು ಹೊರಗೆ ಹೋಗ್ಯಾರಂತ, ಸ್ವಲ್ಪ ಹಾಸ್ಪಿಟ್ಲ್ ಹಿಂಗೆಲ್ಲ ಹೋಗ್ಯಾರತ್ತವರು. ತೊ ನಾ ಏನು ಮಾಡ್ತೀನಿ ಈಗ, ಬಡ ಬಡ ಈಗ ಇಷ್ಟು ಹಾಸಿಗೆದು ಮುಡ್ಸ್ಕೊಂಡು ಕಸದು ಗುಡಿಸ್ಕೊಂಡು ಈಗ ಉಳ್ಕಿದೆಲ್ಲ ಕೆಲಸ ಮಾಡ್ಕೋತೀನಿ ಈಗ ಜಲ್ದಿ ಜಲ್ದಿ.
ನೋಡ್ರಿ ಸಂತೋಷ್ ಈಗ ಮೊನ್ನೆ ಪಾಲಕ್ ತೊಗೊಂಬಂದಿರಿ ನೋಡ್ರಿ, ಅರ್ಧ ಖರಾಬ್ ಆಗಿತ್ತು, ಅರ್ಧ ಸೋಸ್ಕೆಸಿನ್ರಿ ಇಲ್ಲಿ ಇಟ್ಬಿಟ್ಟು ನೋಡ್ರಿ, ಚಂದ ಆರಾಗಿ ಬಿಟ್ಟೇನಿ ರೀ. ಆ ರೂಮ್ನಾಗ ಹೀಟ್ರ್ ಚಾಲು ಮಾಡ್ತೀವಿ ನೋಡ್ರಿ, ಹಂಗಂತ ಕೆಸಿನ್ರಿ ಸ್ವಲ್ಪ ಖರಾಬ್ ಆಗ್ಬಿಟ್ಟು ಇಲ್ಲೇ ಈ ರೂಮ್ ಜ ತಣ್ಣಗದಂತ ಇಲ್ಲೇ ಇಟ್ಬಿಟ್ಟೀನಿ ನೋಡ್ರಿ. ಇದಕ್ಕೆ ಒಂದು ಒಗ್ದು ಬಟ್ಟೆ ನೋಡ್ರಿ ಗಂಟು ಬಿಚ್ಚಿನ್ರಿ, ಈಗ ಬಡ ಬಡ ಮಡ್ಚ್ ಇಲ್ಲಿ ಇಟ್ಟು ಬಿಡ್ತೀನಿ ರೀ. ಇಷ್ಟು ಚಂದ ನೀಟ್ ಮಾಡ್ಕೇಸಿ ಒಂದು ತೆಗ್ದಕ್ಕೆ ಹೋದ್ರೆ ಎಲ್ಲ ತೆಗಿತಾರೆ ಇವ್ರು. ವಾಷಿಂಗ್ ಮಷಿನ್ ತುಂಬ ಬಟ್ಟೆ ಆಗ್ಬಿಟ್ಟವ, ಯಾಕಂದ್ರೆ ನೋಡ್ರಿ ಬೆಳಗ್ಗೆನೂ ನೀರೇ ತುಂಬಿಲ್ಲ, ಹಂಗಂತ ಕೆಸಿನ ಬಟ್ಟೆನೇ ಒಗ್ದಿಲ್ಲ ನೋಡ್ರಿ, ಹಿಂಗೆ ಕೂತಾವ ಇಷ್ಟು ಬಟ್ಟೆ.
ಈಗ ಬಡ ಬಡ ಈ ಬಿಸಿಗ ಹಾಸಿಗೆ ಮಡ್ಚ್ಕೇಸಿನ್ರಿ ಇಟ್ಬಿಡ್ತೀನಿ ರೀ. ಹಾಸಿಗೆ ಮಡ್ಚ್ಕೇಸಿನ ಕಸರಿ ಏನಾಗನಿ ಗುಡ್ಸೀನಿ, ಮತ್ತು ಆಮೇಲೆ ಗುಡಿಸ್ತೀನಿ. ಒಂದಿಷ್ಟು ಇದು ಗೆಣಸು ಕುದಿಸ್ಬೇಕಲ್ಲಕತ್ತೀನಿ ರೀ. ಜರ ಪಾಲಕ್ ಫ್ರೈ ಮಾಡ್ಕೋಬೇಕಂತಲ್ಲಕತ್ತೀನಿ, ಮತ್ತೊಂದು ನಾಲ್ಕು ರೊಟ್ಟಿ ಮಾಡ್ಕೋಬೇಕಂತಲ್ಲಕತ್ತೀನಿ ರೀ. ನೋಡಮ್ಮ ಏನೇನು ಮಾಡ್ತೀನಿ ಏನೇನು ಸುದ್ದಿ ಅಂತ. ಎಲ್ಲರಿಗೂ thank you so much, ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡತ್ತೀನಿ ನೋಡಿರಿ. ನೀವೆಲ್ಲರೂ ಇಷ್ಟು ಪ್ರೀತಿ ಮಾಡತ್ತೀರಿ, ಇಷ್ಟು ಒಳ್ಳೆ ಕಮೆಂಟ್ ಮಾಡತ್ತೀರಿ. ಇಲ್ಲಿ ನಾವು ಟ್ರಾನ್ಸ್ಫರ್ ಮಾಡ್ಕೋಬೇಕೆ ಅಂತಲತ್ತೀರಿ ಬೆಂಗ್ಳೂರ್ಗೆ, ಕೋಶಿಶ್ ಮಾಡತ್ತಾರೆ ಸಂತೋಷ್ ಅವರು. ಪಾಸಿಬಲ್ ಐತಂದ್ರೆ ಬ್ಯಾಂಗ್ಳೂರ್ಗೆ, ಇಲ್ಲಾಂದ್ರೆ ಮೈಸೂರು ಶಿಫ್ಟ್ ಆಗ್ಬೇಕಂತಲ್ಲತ್ತೀರಿ. ಹೈದ್ರಾಬಾದ್ಯಾಗ ಯಾಕೋ ಸಂತೋಷ್ ವಲ್ಲಲ್ಲ ಅಂತಾರೆ. ತೋ ನೋಡಮ್ರಿ ಏನೇನು ಆಗ್ತದೆ ಏನು ಏನು ಸುದ್ದಿ ಅಂತ ಕೇಸಿನ ಆಯ್ತು ರೀ. ಇದೊಂದು ಈಗ ಈಗ ಫೆಬ್ರವರಿ ಮಾರ್ಚ್ ಮಾರ್ಚ್ ಅಂಡಿ ಚಿಕ್ಕು ಮಿಕ್ಕುನ್ ಪೇಪರ್ ಮುಗಿದು ಬಿಡ್ತಾವೆ ರೀ. ಸ್ಟಾರ್ಟ್ ಅವರಿ ಇಪ್ಪತ್ತಾರನೇಂತ ಈಗ ಪೇಪರ್ ಸ್ಟಾರ್ಟ್ ಅವರಿ ಆಯ್ತು. ಈಗ ಇದು ಪೇಪರ್ ಮುಗೀತಂದ್ರೆ ಆಯ್ತು, ಫೈನಲ್ ಪೇಪರ್ ಮುಗೀತಂದ್ರೆ ಮತ್ತು ಊರಿಗೆ ಬರಬೇಕು. ನೋಡಮ್ರಿ ಕೆಲವೊಂದು ಫ್ಯಾಮ್ಲಿ ಇಶ್ಯೂಗಳು ಭೀ ನಡ್ದವ್ರಿ, ಅವನು ಎಲ್ಲ ಜ ಸಾರ್ಟ್ ಔಟ್ ಮಾಡವರಿ. ಹೊಲ ಮನಿದು ಅದು ಇದು ಅನ್ಕೋತ ಏನೇನೋ ನಡ್ದಾವಂತ್ರಿ. ತೋ ನಾವರೇ ಒಂದೇ ಮಾತಂದಿರಿ ಸಂತೋಷ ನಾರೇ, ನಿಮ್ಮ ನಿಮ್ಮ ಜಗಳ ನಿಮ್ಮ ನಿಮಗೆ ಗೊತ್ತಾ, ನಮ್ಗಿಬ್ಬರಿಗೆ ತರೋದಿಲ್ಲ ನಡು ಎದ್ರಾಗ್ನು ಅಂತ ಅಂದ್ಬಿಟ್ಟಿವಿ. ಇಷ್ಟಾದ್ರೂ ಮತ್ತು ನಮ್ಮೂ ಹೆಸರು ಬಂತಂದ್ರೆ ಮತ್ತು ಎಲ್ಲರದು ಹೆಸರು ಬರ್ತದೆ. ಯಾಕಂದ್ರೆ ನಂದು ಎಲ್ಲರೂ ವಿಡಿಯೋ ನೋಡ್ತಾರಂತ ನಾ ಹೇಳಕತ್ತೀನಿ. ಈ ದಿನ ನಾವೇನೋ ಸುಮ್ಮ ಕುಂತಿದ್ವಿ, ನಾವು ಯಾರ ತಂಟೆದಾಗೂ ಹೋಗಲ್ಲ, ಯಾರ ತಂಟೆದಾಗೂ ಬರಲ್ಲ, ಹೌದಿಲ್ಲ? ಸೊ ನಾವು ಹೆಂಗಿದ್ವಿ ನಮಗೆ ಹಾಗೆ ಇರ್ಲಕ್ ಬಿಡ್ರಿ. ಸುಮ್ಮನೆ ನಮಗೆ ಅದು ಏನೋ ಅಂತಾರಲ್ಲ, ಹಂಗೆ ಆಗಬಾರ್ದು. ಇದು ರಿಕ್ವೆಸ್ಟ್ ತಿಳ್ಕೊರಿ, ಏನಾರ ತಿಳ್ಕೊರಿ. ನೋಡಬ್ರಿ ಏನಾಗ್ತದ ಲೈಫ್ನಾಗ, ಹೌದು? ಈಗ ಬಡ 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 ಈಗ ತೆಗೆದು ಕೆಸಿನ್ರಿ ಇಟ್ಟು ಬಿಡ್ತೀನಿ ರೀ. ಈಗೆಲ್ಲ ಏನಾದ್ರು ಹಸಿನೇ ಅವ ಟ್ಯಾವೆಲ್ಲ. ಚಳಿ ಜಾಸ್ತಿ ಆಲತ್ತದ ನೋಡ್ರಿ, ಫುಲ್ಲು ಗಾಳಿ ಬೀಸ್ತದ, ಮತ್ತು ವಾಪಸ್ಸೇ ಮಾಡಿ ಮಾಡಿ ಆಗ್ಯದ. ಮಳೆ ಬರ್ತದೋ ಏನು ಮಾಡ್ತದೋ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ್. ಮಿಕ್ಕು ಅಂದಾರ ನೋಡ್ರಿ, ಹೊಸ ಮೊನ್ನೆ ತಂದೀನಿ ರೀ ಜಾಕೆಟ್, ಇದಕ್ಕೆ ಚೈನ್ ಮುರ್ಕೊಂಡ್ಬಿಟ್ಟಾನೆ ಏನ್ರಿ ನನ್ನ ಮುರ್ದೀನಿ ಏನು ಅನ್ಕೋತ ಅಳ್ಕೋತ ನಿಂತು ಬಿಡ್ತಾನೆ. ಏನು ಹೇಳಪ್ಲೇನೆ ಇಲ್ರಿ, ಹೌದು? ಏನು ಚಿಕ್ಕು ಫುಲ್ ಆರಾಮ್ ತಪ್ಪಿದಕ್ಕ, ಮಿಕ್ಕು ಆರಾಮ್ ತಪ್ಪಿದಕ್ಕ ನನಗೂ ತಲೆ ಬಾನಿ ಎದ್ದೈತಿ. ಇದು ಇಡೀ ದಿನ ಚಿಕ್ಕು ಫುಲ್ ಮನ್ಕೊಂಡ ನೋಡ್ರಿ ಜ್ವರ ನಿಂತ. ಪೇಪರ್ ಅವ ಹಂಗಂತ ಗೋಲಿ ಅದು ನುಂಗಿ ಮಾಡಿ ಹಾಗೆ ಹೋಗ್ಬಿಟ್ಟಾನವ. ಯಾಕಂದ್ರೆ ಫೈನಲ್ ಪೇಪರ್ ಅವ, ಅದ್ರ ಬೇರೆ ಸಿಕ್ಸ್ತ್ ಕ್ಲಾಸ್ ಅನ್ನ ರೀ. ಅದ್ರ ಬೇರೆ ಸ್ಕೂಲ್ ಭಾಳ ಸ್ಟ್ರಿಕ್ ಅದ ರೀ ಅವ್ನು, ಭಾಳ ಅಂದ್ರೆ ಭಾಳ ಸ್ಟ್ರಿಕ್ ಅದ. ಡೆಲ್ಲಿ ಟಾಪ್ ಸ್ಕೂಲ್ನಾಗ ಬರ್ತದೆ ರೀ ಒಂದು ಸ್ಕೂಲ್. ಹಂಗಂತ ಕೇಸಿನ ಏನೂ ಮಾಡಪ್ಲೇ ಇಲ್ಲ, ಹೌದಿಲ್ಲ? ನಮ್ಮ ಲೈಫ್ನಾಗ ಏನೇ ಕಷ್ಟ ಸುಖ ಬರಲಿ ಏನೇ ಇರಲಿ, ಬಟ್ ನಾವು ನಾವು ಮಕ್ಳ ಮ್ಯಾಗ ಬರ್ಡನ್ ಹಾಕ್ಬಾರ್ದು, ಮಕ್ಕಳಿಗೆ ತ್ರಾಸ ಕೊಡಬಾರ್ದು, ಹೌದಿಲ್ಲ? ನಂದು ಅದು ಒಂದೇ ಪಾಲಿಸಿ ಅದ ನೋಡಿರಿ. ಅವ್ರು ಎಟ್ಟ್ಯಾಗ ಸಾಕು ಮಾಡ್ಲಕ್ರಿ ಏನೇ ಮಾಡ್ಲಕ್ರಿ, ಆದ್ರೆ ಅವ್ರಿಗೆ ಏನರೇ ಆರಾಮ್ ತಪ್ಪದ ನೋಡ್ರಿ, ನನಗೆ ಭಾಳ ತ್ರಾಸ ಆಗ್ತದೆ ನೋಡ್ರಿ ಫ್ರೆಂಡ್ಸ್.
ಏನು ಹೇಳಪ್ಲೇನೇ ಇಲ್ರಿ. ಅದ್ರಾಗ ಬೇರೆ ಯಾರ್ಯಾರೋ ಏನೇನೋ ಮಾಡಕತ್ತಾರಂತ ನಾ ಸಂತೋಷ್ ಬೇರೆ ಆಗಬೇಕು, ನಮ್ಮ ಮನೆ ಮುರಿಬೇಕು, ಒಟ್ಟು ನಮ್ಮ ಮಕ್ಕಳು ಸುದ್ದ ಆಗಬಾರ್ದು ಅಂತ ಏನೇನೋ ಮಾಡ್ಯಾರಂತ ಅವರಿಗೆಲ್ಲ ಆ ವೀರಭದ್ರೇಶ್ವರ ಕಾಳ ಮೈನೆ ನೋಡ್ಕೊಂಡು ಹೋಗಲಕ್ಕ ನನ್ನ ಮನೆ ಯಾರು ಮುರಿಲಿಕ್ಕೆ ಬರ್ಬೇಕಂತಲ್ಲತ್ತೀರಿ ನೋಡು. ನಿಮ್ಮ ನಿಮಗೂ ಮಕ್ಕಳು ಹರ, ನಿಮಗೂ ಹುಡುಗಿಯರ್ನು ಹರ, ಹುಡುಗರ್ನ, ನಿಮಗೂ ಸೊಸಿದವ್ರ ಹರ, ಮೊಮ್ಮಕ್ಕಳು ಎಲ್ಲರೂ ಹರ. ನಾ ಹಿಂಗೆ ಅನ್ಬಾರ್ದು, ಆದ್ರೆ ಭೀ ಎಲ್ಲರಿಗೆ ಆ ಬೆಂಕಿ ಅಂತ ವೀರಭದ್ರೇಶ್ವರ ಕಾಳ ಮೈ ಎಲ್ಲ ಮೈ ಎಲ್ಲರೂ ನೋಡ್ಕೊಂಡು ಹೋಗಲಕ್ಕ. ನಿಮ್ಮದು ಮೂರು ಮಧ್ಯಾಹ್ನದಾಗೆ ಡಂಗಣ ಕಣ್ಣು ಕಣ್ಕಂಡು ಬಾರ್ಸ್ಕೊತ ಹೋಗಕತ್ತೀರ ಅನ್ಬಾರ್ದು. ಭಾಳ ಕಳಕಳಿ ಹೇಳ್ತೀನಿ. ನಮ್ಮ ಚಿಕ್ಕು ಮಿಕ್ಕುನು ಆರಾಮ್ ತಪ್ಪತ್ತ ಈ ದಿನ ನನಗೆ ಸಂತೋಷ ಆಗೈತು, ನಾ ಏನೂ ಅಂದಿದ್ದಿಲ್ಲ. ಏನು ನನಗೆ ಗೊತ್ತವ್ರು ಯಾರಿದ್ದೀರಿ ಏನಿದ್ದೀರಿ ನಿಮ್ಗೆ ಎಲ್ಲ ಗೊತ್ತಾಗ್ಯದ. ಜರ ನನ್ನ ಮಕ್ಳಿಗೆ ಖರೋಚ್ ಬರಬೇಕು, ಮೆಟ್ಟ ತೊಗೊಂಡು ನಿಮ್ಮ ಬಾಯಾಗ ಹಾಕಲಿಲ್ಲ, ನಿಮ್ಮ ಅವ್ದರ ಬಲ್ಲಿಂದ ಎಲ್ಲಿ ಬಂದಿರೋ ನಾ ವಾಪಸ್ಸೇ ಅಲ್ಲಿ ಹಾಕಿ ಬಂದ್ಬಿಡ್ತೀನಿ. ನಾ ಅಟ್ಟು ಹೊಲಸಿದ್ದೀನಿ ನಾನು, ನಾನು ನೋಡೋಕೆ ಎಷ್ಟು ಚಂದ ಇದೀನಲ್ಲ, ಅಟ್ಟು ಖತರ್ನಾಕ್ ಇದ್ದೀನಿ. ಅದು ನಿಮಗೆ ಗೊತ್ತಾಗ ಗೊತ್ತಿದ್ರು ನನಗೆ ನೀವು ಕೆಣಕ್ಲತ್ತೀರಲ್ಲ, ನೀವು ಕೆಣಕ್ರಿ ನನಗೆ ಈ ಸಲ. ಈ ಸಲ ಅದ ನಿಮ್ಮದು. ನಿಂಬಲ್ಲಿ ಅಷ್ಟು ದಮ್ ಇತ್ತಂದ್ರೆ ನಮ್ಮ ಅತ್ತಿ ಮಾವನಿಂದ ನಿಮ್ಮ ಜಗಳ ಇತ್ತು ಏನರೇ ಇತ್ತಲ್ಲ, ಅವ್ರ ಮುಂದೆ ನಿಂಬಲ್ಲಿ ದಮ್ ಇತ್ತು, ಅವ್ರ ಮುಂದೆ ನಿಂತು ಮಾತಾಡ್ರಿ, ಅವ್ರು ಹೇಳ್ತಾರೆ ನಿಮಗೆ ಆನ್ಸರ್. ಬಿಟ್ಟು ಬಿಟ್ಟು ಅವ್ರ ಮಕ್ಕಳಿಗೆಲ್ಲ ಕೆಣಕಕ್ಕೆ ಹೋಗ್ಬೇಡ್ರಿ. ನಾನು ನೋಡ್ರಿ ಈಗ ಗೆಣಸಿಟ್ಟಿನಿ ಕುದಿಲಿಕ್ಕ. ಮೊನ್ನೆ ದಿನನೇ ತೊಗೊಂಬಂದಿನಿ, ಶುಕ್ರವಾರ ದಿನ ಕುದ್ಸೋದೇ ಆಗಿ ನಾನು ನೆನಪೇ ಹಾರ್ಬಿಟ್ಟಿನಿ, ನಿಜ ಒಣಗ್ದಂಗೆ ಆಗ್ಯಾವ ನೋಡ್ರಿ ಈಗ. ಸೊ ಈಗ ಇವು ಕುದ್ಸಕ್ಕೆ ಇಟ್ಕೆಸಿಂದ್ರ ಹೋಗಿ ಅವ್ರಿಬ್ರಿಗೆ ಕರ್ಕೊಂಬರ್ತೀನಿ ರೀ ಈಗ. ಯಾಕಂದ್ರೆ ನೋಡ್ರಿ ಚಿಕ್ಕುಗ ದವಾಖಾನೆ ತೋರಿಸ್ಕೊಂಬರ್ಬೇಕು, ಇನ್ನಾಗಲೇ ಹೋದಾಗ ಡಾಕ್ಟ್ರ್ ಇದ್ದಿದ್ದಿಲ್ಲ, ಅವ್ರು ಎಲ್ಲಿಗೋ ಹೋಗಿರಂತ ಹಂಗಂತ ಕೇಸಿಂದ್ರ ನಾ ಅವ್ನಿಗೆ ಬರೀ ಟ್ಯೂಷನ್ ಬಿಟ್ಟು ಕೇಸಿಂದ್ರ ಬಂದ್ಬಿಟ್ಟ. ಸೊ ಈಗ ಹೋಗಿ ಕೇಸ ನನಗೆ ಟ್ಯೂಷನ್ ಫೀಸ್ನು ಅವ್ರದ್ದು ತುಂಬ ಕೇಸಿನ, ಮತ್ತಂದ್ರೆ ಅವ್ರಿಗೆ ಡಾಕ್ಟ್ರ್ ತೋರಿಸ್ಕೊಂಡು ಕೇಸಿಂದ್ರ ನೋಡ್ರಿ ಮನೆಗೆ ಬರ್ತೀನಿ ನೋಡ್ರಿ. ಇವತ್ತು ಅವನಿಗೂ ಫೀವರ್ ಬಂದ, ಆದ್ರೆ ಈಗ ಬೇರೆ ಅವ್ರ ಫೈನಲ್ ಪೇಪರ್ ಹಡ್ದವಲ್ರಿ, ಹಂಗಂತ ಕೇಸಿಂದ್ರ ಈಗ ಬಡ ಬಡ ಅವರಿಗೆ ತೋರಿಸ್ಕೊಂಡು ಬರ್ತೀನಿ ಬಂದೆಲ್ಲ. ನಾ ಮತ್ತೆ ಈಗ ಅಡಿಗೆದು ಎಲ್ಲ ಮಾಡ್ಕೊತೀನಿ ನೋಡಿ. ಕಟ್ಟಿ ಅದು ಎಲ್ಲನೂ ಚಂದ ಸಾಫ್ ಮಾಡ್ಕೇಸಂದ್ರೆ ಇಟ್ಟು ನೋಡ್ರಿ. ಅವಾಗ ಅವ್ರಿಬ್ರು ಮಕ್ಕೊಂಡಾಗ ಭಾಂಡೆ ಗಿಂಡನೂ ನಾ ಅವಾಗ ಎಲ್ಲ ತೊಳ್ಕೊಂಬಿಟ್ಟಿನಿ, ಎಲ್ಲ ಚಂದ ಮಾಡಿಬಿಟ್ಟಿನಿ. ಆಯ್ತು ಈಗ ನೀರು ಬರ್ತಾವ ಒಂದಿಷ್ಟು, ಈಗ ನೀರು ತುಂಬ್ಕೇಸ ಅವ್ರಿಗಿಬ್ರಿಗೆ ಹೋಗಿ ಕರ್ಕೊಂಬಂದ್ಬಿಡ್ತೀನಿ. ಅಲ್ಲಿ ಕೂಡು ಚಿಕ್ಕು, ಅಲ್ಲಿ ಕೂಡು. ದವಾಖಾನಿಗೆ ಬಂದೀವಿ ನೋಡ್ರಿ ನಾವು ಇಲ್ಲಿಗ.
ಆಗ ಕೂತಾರ.
वो पैरासीटामोल था, वो एक आधा डाला था, वो उठ नहीं पा रहा था। हम आए थे बाद में, आपकी शॉप बंद थी तो हम लोग चले। हाँ
बैठ जाओ बेटा, बैठ जाओ।
कुड़
जरा डाइट मेंटेन करें, एच बी कम है।
पूछो उसको, फ्रूट्स वूट्स सब कुछ है घर पे, वो खाता है क्या पूछ लीजिए आप ही। कुछ नहीं खाता वो, खाना भी नहीं खाता वो। ನೋಡ್ರಿ ಈಗ ಮನಿಗೆ ಹೋಲತ್ತೀನಿ ನೋಡ್ರಿ ಈಗ ಟ್ಯೂಷನ್ನಿಂದ ಕರ್ಕೊಂಡಿನ ದವಾಖಾನಿ ತೋರಿಸ್ಕೊಂಡು ಮನಿಗೆ ಹೋಲತ್ತೀನಿ ಈಗ.
ಈಗ ನಾವು ಟ್ಯೂಷನ್ ಬಂದೀವಿ. ಈಗ ಮಮ್ಮಿ ಗರ್ಮ ಗರಂ ಶಕರ್ಗಂದಿ ತಗ್ಲಿತಾಳ.
ಗೆಣಸಿಗೆ ಶಕ್ಕರ್ಗಂದಿ ಅಂತಾರ್ರಿ ಈ ಕಡೆ ಡೆಲ್ಲಿದಾಗ.
ಸಾರಿ, ಗೆಣಸ್.
ಸೊ ಅವ್ರಿಗೆ ಅದೇ ರಾಟಿ ಬಿದ್ದದ್ರಿ. ಪೂರಾ ಒತ್ತತೆ ನನಗೆ ಪೂರಾ ಇದ್ರಾಗ ಗ್ಯಾಸ್ನ್ಯಾಗ ನೋಡ್ರಿ ನೋಡ್ ನೋಡ್ರಿ ಈಗ ಎಟ್ ಎಟ್ ನೋಡ್ರಿ ಇಂದು ತಿಂಡಿ ನೋಡ್ರಿ ಇಂದು ಎಟ್ಟದ ಆರಾಮಾಗಿದಕ್ಕ. ತಿಂಡಿ ಅಂದ್ರೆ ನಮ್ಮ ಕಡೆಗೆ ಭಾಗವ ಮಾಡೋದಂತಾರಿ. ಉತ್ತರ ಕರ್ನಾಟಕ ಮಂದಿ ಇದ್ದೀವಲ್ರಿ, ತೋ ನಮ್ಮ ಭಾಷೆ ಸ್ವಲ್ಪ ಒರಟಿದ್ರ ಭೀ ಅದ್ರ ಪ್ರೀತಿ ಭಾಳ ಇರ್ತದ್ರಿ. ತೋ ನೋಡ್ರಿ ಇಲ್ಲಿ ಮಸ್ತ್ ಬಿಸಿ ಬಿಸಿ ಗೆಣಸ ಏನಿನ ತಗೋ ನಡಿ ನಡಿ ಹಿಡ್ಕೋ ಆರಾಮ್ಸೆ.
बल्ले तो जाओ जाऊँ।
ನೋಡ್ರಿ ಈಗ ಇಬ್ರು ಸಾಬೂನ್ ಮಸ್ತ್ ಅನ್ನತ್ತೆ ಗೆಣಸ್ ತಿನ್ಲತ್ತಾರ, ನಾನು ತಿನ್ಲತ್ತೀನಿ. ಹ್ಞೂ ಅವ್ರ ಪಪ್ಪ ಆಫೀಸ್ನಿಂದ ಜನ ಹೊಂಟಾರಂತ. ಹ್ಞೂ ಇಬ್ರಿಗೆ ಗೆಣಸ್ ತಿಂದು ಏನು ಮಾಡ್ತೀರಿ?
पप्पी काय
ಹ್ಞೂ ಪಪ್ಪಿಕಾಯಿನೂ ತಿನ್ನು. ಏ ಒಂದು ಕೆಲಸ ಮಾಡಿ, ಜರ ಗೆಣಸ್ ತಿಂದು ಓದುವ ಬ್ರೇಕ್ ಹೊಡಿ, ಆಮೇಲೆ ಮತ್ತೆ ಸ್ವಲ್ಪ ತಿನ್ನು, ಆಮೇಲೆ ಮತ್ತೆ ಓದು. ಹ್ಞೂ ಈ ಪಪ್ಪಿಗೆ ತಿಂತಾನಂತೆ ಇವ ಶಾಣೆ ಮನುಷ್ಯ. ಈ ದಿನ ಆದ್ಬೇಕು ಪಾಪ ಅವ್ರ ಪಪ್ಪ ಆಫೀಸ್ಗೆ ಹೋಗ್ಯಾರ. ಫುಲ್ಲ ಕೋಲ್ಡ್ ಹೋಗಲಾಗ್ಯದಲ್ಲ ಅವರು. ಇಲ್ಲ ಮಮ್ಮ, ಚಂದದಲ್ಲ ಗೆಣಸ, ರುಚಿ ರುಚಿ.
हम्म.
ಇಲ್ಲಿ ನೋಡ್ರಿ ಈಗ ನಮ್ಮ ಚಿಕ್ಕಣ್ಣ ಎರಡು ಗೆಣಸ್ ತಿಂದ ಕೆಸಿನ್ರ ತಂತಾನೆ ಪಪ್ಪಾಯ ಹೋಳ್ಕೊಂಡು ಕೆಸಿನ್ರ ತಿಲ್ಲತನ. ಇರ್ಲಾಕ್ ಬಿಡು ಮಮ್ಮಿ, ನಾನೇ ಕಟ್ ಮಾಡ್ಕೋತೀನಿ ಅಂತ ಕೆಸಿನ. ಆರಾಮ್ಸೀಗ ಸೆಂಟ್ರದಾಗ ಕಟ್ ಮಾಡು. ಈಗ ನೀ ಹಿಂಗೆ ಮಾಡ್ದಲ್ಲ ನಾಳೆ ಮುಂಜಾನೆ ತನಕ ಕಟ್ ಆಗಲ್ಲ ಅದು. ಸೆಂಟರ್ ನಿಂಗೆ ನಿಂಗೆ ಎಷ್ಟು ಬೇಕು ನೋಡು ಅಷ್ಟೇ ಕಟ್ ಮಾಡ್ಕೊಂಡು ನೀಟಾಗಿ. ಆ ಕಡೆ ಈ ಕಡೆ ಕಟ್ ಮಾಡ್ದೇವೆಲ್ಲ ಖರಾಬ್ ಆಗ್ತದೆ, ಓಕೆನಾ? ನೋಡಿ ಮಸ್ತ್ ಹಣ್ಣು ತಿನ್ನೋದು ನಡ್ದ ಸಾಬರ್ದು. ಹಾಂ ಚಿಕ್ಕಣ್ಣ ಏನು ನಡ್ದದ?
पपाया
ಹಾಂ
पप्पी पप्पी काय
ಪಪ್ಪಿ ಪಪ್ಪಿಕಾಯಿ ತಿನ್ನು ತಿನ್ನು. ಆ ಸಾಬರ್ ಪಪ್ಪಾಯ ಹಣ್ಣು ತಿನ್ಲ. ಇಲ್ಲಿ ನೋಡ್ರಿ ಅಣ್ಣ ತಮ್ಮನ ಪ್ರೀತಿ ಮಸ್ತ್ ಅನ್ನತ್ತಾವ ನೋಡ್ರಿ.
इज्जत से खाई हो,
ಇಜ್ಜತ್ ತಿಂತೀನಿ ನೋಡಿ ಚಂದ ನೆಟ್ಟಾಗತ್ತಾಗ ಅವನಿಗೆ. ಆಮಿಕ್ಕು ಯಾರು ಕಟ್ ಮಾಡ್ಕೊಡ್ಲತ್ತಾರ? ಏನೋ ಒಲಪ್ಪ ತಿನ್ನಲ್ಲ, ನೀ ತಿನ್ರಿ. ಒಂದು ಸ್ವಲ್ಪ ದಿನ ಪಪ್ಪಾಯ ಹಣ್ಣು ತಿನ್ನಲ್ಲ
हम्म
ಸುಮ್ಮ ಹಾಗೆ.
पेट खराब हो जाएगा मम्मी का।
ದನ ಕಾಯೋನಿ
हो गया भैया कारण।
ತಿನ್ರಿ, ಸಾವ್ಕಾಸ್ ತಿನ್ರಿ ಇಬ್ರು. ಫ್ರೆಂಡ್ಸ್ ಇಲ್ಲಿ ಈಗ ನಾ ಈಗ ರೊಟ್ಟಿ ಮಾಡ್ಬೇಕಂತಲತ್ತೀನಿ. ಈಗ ಹಿಟ್ಟು ನಾದ್ಕೊಂಡ್ಬಿಟ್ಟಿನಿ ನೋಡ್ರಿ. ಈಗ ಜೋಳದ ಹಿಟ್ಟು ಚಂದನತ್ತ ಈಗ ಜೋಳದ ರೊಟ್ಟಿ ಮಾಡ್ಕೋಬೇಕಂತಲತ್ತೀನಿ ರೀ. ಪಾಲಕ್ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಮತ್ತಂದ್ರೆ ಬ್ಯಾಳಿ ಇದಾರೆ ಅದಕ್ಕೆ ಗರಂ ಮಾಡಿಬಿಟ್ಟಿದ. ಮತ್ತಂದ್ರೆ ರೈಸ್ ಮಾಡ್ತಾರೆ ಮಾಡ್ದೆ ಬಿಟ್ಟರ್ ಬಿಟ್ಟರ್ ನೋಡ್ತೀನಿ ರೀ ಏನೇನು ಮಾಡ್ತೀನಿ ಏನೇನು ಬಿಡ್ತೀನಿ ಅನ್ಕೆಸೇನ್ರ. ನಾನು ನೋಡ್ರಿ ಈಗ ಬಟ್ಟೆ ಎಲ್ಲ ಚಂದ ನೀಟಾಗಿ ಮಡ್ಚಿ ಇಟ್ಬಿಟ್ಟು ನೋಡ್ರಿ. ಇಲ್ಲಿ ತೆಳಗ್ರಿ ನಾ ಏನೂ ಇಟ್ಟಿಲ್ಲ. ಇವಂತೂ ನಮ್ಮ ರಾಷನ್ ಗೀಷನ್ ಹಿಟ್ಟ ಅಕ್ಕಿ ಮತ್ತು ಮಸಾಲೆ ಬ್ಯಾಳಿಗಳವ ನೋಡ್ರಿ ಫ್ರೆಂಡ್ಸ್ ಇವರಿ. ಆಯ್ತು ಇನ್ನೂ ಒಂದು ಟ್ರೇ ತತ್ತಿ ಉಳ್ಕೊಂಡ್ಬಿಟ್ಟ ನೋಡ್ರಿ. ಒಂದು ಟ್ರೇ ತಿಂದು ಖಲಾಸ್ ಮಾಡ್ಬಿಟ್ರಿ. ಹಾಂ ಎರಡು ವಾರ ಒಳಗಾಗಿ ಒಂದು ಟ್ರೇ ತತ್ತಿ ಖಲಾಸ್ ಆಗಿಬಿಟ್ಟದ. ತೋ ಇಷ್ಟು ಬಟ್ಟಿಗೆ ನೀಟಾಗಿ ಮಡ್ಚಿ ಮಾಡಿ ಇಟ್ಬಿಟ್ಟಿನಿ ರೀ. ಬಡ ಬಡ ಈಗ ನಾನು ಏನು ಮಾಡ್ತೀನಿ, ಈಗ ರೊಟ್ಟಿನೂ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ನಮ್ಮ ಸಾಬರ್ ಇಬ್ಬರು ಇಲ್ಲಿಗ ಓದ್ಲಕತ್ತಾರ ನೋಡ್ರಿ. ಈಗ ಅವ್ರು ಚಂದನತ್ತ ಈಗ ಅವ್ರು ಓದ್ಲಿ, ಬಡ ಬಡ ನಾ ಈಗ ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ನಾಳೆ ನೋಡ್ರಿ ಈಗ ಓದೋದು ಬರೆಯೋದಿದ್ರೆ ಎಲ್ಲ ಅದ ನೋಡ್ರಿ. ಇಲ್ಲಾಂದ್ರೆ ಯಾರು ಯಾರಿಗೆ ಏನೇ ಇಲ್ಲ ನೋಡಿ. ತನ ಆಸ್ತಿ ಪಾಸ್ತಿ ಏನೂ ಕೇಳಲ್ಲ. ಏನು ಓದಿದಿ, ಏನು ಬರ್ದಿದಿ, ಏನು ಎಜುಕೇಷನ್ ಆಗ್ಯದ ಇದೇ ಕೇಳ್ತಾರೆ ನೋಡ್ರಿ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ರೊಟ್ಟಿ ಮಾಡತ್ತಾಳ ನೋಡ್ರಿ, ಜೋಳ ರೊಟ್ಟಿ, ಜೋಳ.
ಹ್ಮ್ ಜೋಳದ ರೊಟ್ಟಿ ನಡ್ದಾವ ನೋಡ್ರಿ ಈಗ. ಬಿಸಿ ಬಿಸಿ ಜೋಳದ ರೊಟ್ಟಿ ನಡ್ದದ. ಬರ್ರಿ ಊಟ ಮಾಡಕತ್ತಿರತ್ತ. ಮಸ್ತನತ್ತ ಜೋಳದ ರೊಟ್ಟಿ ಮತ್ತಂದ್ರ ಪಾಲಕ್ ಫ್ರೈ ಮಾಡ್ಬೇಕಂತಲ್ಲಕತ್ತೀನಿ ನೋಡ್ರಿ ನಾ. ವಾ, ಕೈ ಸುಟ್ಲತ್ತ, ಕೈ ಸುಡ್ಲಕತ್ತದ. ಅದನ್ನು ಮಾಡ್ಬೇಕ್ರಿ, ಮಾಡ್ಲಿಲ್ಲ ಅಂದ್ರೆ ನಡೆಯಲ್ಲಲ್ರಿ, ಹೌದಿಲ್ಲ? ಐತಿ ಇವ್ರ ಪಪ್ಪನು ಹೊಂಟಾರಂತ ಡಾಕ್ಟರ್ ಬಲ್ ಹೋಗ್ಕೇಸ್ ಏನ್ರ ಇದು ಬರ್ಸ್ಕೊಂಡ್ ಬರ್ಬೇಕ್ರಿ. ಇವ್ರ ಎರಡ್ ಮೂರ್ ದಿನ ಈಗ ಸುಟ್ಟಿ ಆಗಿತ್ತಲ್ರಿ, ಅವ್ರ ಮ್ಯಾಮ್ ಈಗ ಇದು ಬರ್ಸ್ಕೊಂಬ ಅಂದಾರ. ಏನ್ ಬರ್ಸ್ಕೊಂಬಂದ ಚಿಕ್ಕಿ?
ಇದು ಅಪ್ಲಿಕೇಶನ್.
ಹ್ಮ್ ಸೊ ಈಗ ಬಡ ಬಡ ಹೋಗ್ಕೇಸ್ ಏನ್ರ ಅದನ್ನು ಬರ್ಸ್ಕೊಂಬರಾಮ್ರಿ. ಐತಿ ಈಗ ರೊಟ್ಟಿ ಮಾಡ್ತೀನಿ, ಇದಿಷ್ಟು ರೊಟ್ಟಿ ಐತಂದ್ರ ಹೋಗಾಮಂತ, ಓಕೆನಾ? ಹ್ಮ್ ಆಯ್ತು, ನೀವು ಜಲ್ದಿ ಜಲ್ದಿ ಕೆಲಸ ಮಾಡ್ಕೋರಿ.
ಹ್ಞೂ ಹ್ಞೂ ಹ್ಞೂ.
ಆರಾಮ್ಸೆ ಹಾಕ್, ಜಲ್ದಿ ಹಾಕು ನೋಡ್.
ಆಯ್ತು.
ಪ್ಲಾಸ್ಟಿಕ್ ಹಾಕ್ಬೇಡ ನೋಡಮ್ಮ, ಪ್ಲಾಸ್ಟಿಕ್ ಹಾಕ್ಬೇಡ, ಆರಾಮ್ಸೆ ಹಾಕ್ಬಾ, ಜಲ್ದಿ ಬಾ. ಏ ವಾಪಸ್ ಈಗ ಹಾಸ್ಪಿಟಲ್ ಬಂದಿದ್ವಿ, ಮನಿಗ್ ಹೊಂಟೇವ್ ನೋಡ್ರಿ ನಾವು. ಇವ್ರ ನೋಡ್ರಿ ಸರ್ ಮಗ ನೋಡ್ರಿ. ಹಾಯ್ ಕರ್ ಇದ್ರ, ಹಾಯ್ ಕರ್, ಹಾಯ್.
चल हाय कर दो, मुंह छुपाएगा वो।
ಅವ ಹೆಂಗಂತ ಅವ್ರಿಗೆ ಛೋಡುಂಗ ನೈ ಅಂತ ಅವ್ರ ಮಗನ ನೋಡ್ರಿ. ಈಗ ಹೋಗ್ಲತ್ತೀವಿ ನೋಡ್ರಿ ನಾವು.
नहीं पता भाई मुझे।
ನೋಡ್ರಿ ಈಗ ಮನಿಗ್ ಬಂದಿವ್ರು ಕಾಸ್ಕೊಟ್ ಕೂತಾರ ನೋಡ್ರಿ, ಹಿಟ್ರ ಹಚ್ಕೊಂಡು ಹಾಲ ಮತ್ತಂದ್ರ ಬ್ರೆಡ್ ತೊಗೊಂಡ್ ಕೇಸಿನ್ರಿ ಮನಿಗ್ ಬಂದೇವ್ ನೋಡ್ರಿ. ಏನ ಪಾಲಕ್ ಮಾಡ್ತೀನಿ ಅಂತಂದ್ರೆ ಯಾಕೋ ಇವ್ರಿಗೆ ಬ್ಯಾಡಲ್ಲ ಥರದೇ ಬ್ಯಾಳಿ ಸಾರು ಅದಲ್ರಿ, ಗರಂ ಮಾಡಿ ಹಾಗೆ ಇಟ್ಬಿಟ್ಟಿತ್ತು. ಅದಕ್ಕೆ ಗರಂ ಮಾಡಿ ಮಾಡಿ ಅದು ಹಾಗೆ ಕೂತದ. ಸೊ ಈಗ ಬ್ಯಾಳಿನೇ ಉಣ್ತಾರಂತವ್ರು ಪಾಲಕ್ ಒಲ್ಲ ಅಂತ. ನೀನು ಮಟನ್ ಜಡಿದಿರು ಹಾಗೆ ಕೂತಿತ್ತು ಅದು. ಸೊ ಈಗ ಅದು ಬ್ಯಾಳಿ ಸಾರು ಮತ್ತಂದ್ರೆ ಜೋಳದ ರೊಟ್ಟಿ ಮುಗೀತ್ರಿ, ಮತ್ತೇನು ಮಾಡಲ್ಲ. ಮತ್ತೆ ಬಡ ಬಡ ಊಟ ಮಾಡಿ ಶಿಸ್ತನಂತ ಮಕ್ಕೊಂಡೇ ಬಿಡೋದು ನೋಡ್ರಿ ಈಗ. ಚಿಕ್ಕು ಮಿಕ್ಕು ಇವೆಲ್ಲ ನೀವು ಹೋಮ್ವರ್ಕ್ ಅದು ತೆಗೀರಿ ಪಟ ಪಟ.
ಹ್ಮ್.
ಹೆಂಗಿತ್ತು ಆಫೀಸ್ ಇಷ್ಟು ದಿನ ಆಗ್ಬೇಕು ಹೋದಿ?
ಅರೆ ಕುಂದ್ರಲಕ್ ಆಗಿಲ್ಲ ನಂಗೆ ಇವತ್ತು.
ಹಾಂ, ಇಷ್ಟು ದಿನ ಮನ್ಯಾಗ ಚಿಲ್ ಹೊಡೆದಿದ್ದಿ ಅದು ಗೊತ್ತೈತಂದು.
ಗೊತ್ತಲ್ಲಕಿಂದ ಅಮ್ಮ ಶಬಾಸ್ ಸಾತ್ರ ತನಕ ಕುಂದಿರ್ಬೇಕಾಯ್ತು ಇವತ್ತು.
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ನೋಡ್ರಿ ಈಗ ಊಟ ರೆಡಿ ಆಗ್ಯದ. ಬರ್ರಿ ಈಗ ಊಟ ಮಾಡಮಿ. ಊಟದಾಗ ಏನದ ಅಂದ್ರೆ ಮಸ್ತನತ ಬಿಸಿ ಬಿಸಿ ಈಗ ಜೋಳದ ರೊಟ್ಟಿ ಮಾಡ್ಕೊಂಡೀನಿ ರೀ. ಮತ್ತಂದ್ರೆ ನೋಡ್ರಿ ಈಗ ಬ್ಯಾಳಿ ಸಾರು ಅದ ನೋಡ್ರಿ. ಈಗ ಇದೇ ನಮ್ದು ಊಟ ನೋಡ್ರಿ ಇವತ್ತಿಂದು. ಬೇರೆದೇನ್ರ ನಾ ಏನೂ ಮಾಡಿಲ್ಲ. ಬರ್ರೀಗ ಊಟ ಮಾಡಮ್ರಿ. ನೋಡ್ರಿ ಈಗ ಎಲ್ಲರೀಗ ಊಟ ಮಾಡಕತ್ತಾರ ನೋಡ್ರಿ. ಈಗ ಬರ್ರೀಗ ಊಟ ಮಾಡಮಿ. ಬಡ ಊಟ ಅದು ಮಾಡ್ಕೇಸ ಇವರಿಗೆ ಗೋಲಿ ಅದು ಹಾಕಿ ಶಿಸ್ತನತ ಮಂಗಸ್ಬಿಡ್ತೀವಿ ನೋಡಿ. ಯಾಕಂದ್ರೆ ಈಗ ಪೇಪರ್ ನಡ್ದವ, ಬೆಳಗ್ಗೆ ಅವ್ರಿಬ್ರು ಸ್ಕೂಲಿಗೆ ಹೋಗ್ಬೇಕು ನೋಡ್ರಿ. ನೀ ಎರಡು ಮೂರು ದಿನ ಹ್ಯಾಂಗೆ ಮಕ್ಕೊಂಡಿದ್ದು ಎಟ್ಟ ಈಗ ಎಟ್ಟಗೋ ಮಾಡ್ತಾರೆ ನೋಡ್ರಿ ಈಗ ರೀ. ಹಂಗೆ ಮಾಡಬಾರ್ದು. ಊಟ ಮಾಡು, ಊಟ ಮಾಡೋ ಟೈಮ್ನಾಗ ಡ್ಯಾನ್ಸ್ ಮಾಡ್ತಿ. ಈಗ ಊಟ ಮಾಡಮ್ರಿ ಈಗ. ಹೆಂಗದ ಜೋಳದ ರೊಟ್ಟಿ? ಹಾಂ,
ರುಮಾಲಿ ರೋಟಿ,
ಭಾಳ ದಿನ ಆಡ್ಬಿಡತ್ತದ.
ಹೌದಿಲ್ಲ
ರುಮಾಲಿ ರೋಟಿ.
ನೋಡಿ, ರುಮಾಲಿ ರೊಟ್ಟಿ ಅಂತನ್ರಿ ಈಗ ಜೋಳದ ರೊಟ್ಟಿ.
ನೋಡಿ ಗೈಸ್, ಏನು ಮಮ್ಮಿಗೆ ಬಾಂಡೆ ತೊಳಿತಾಳ.
ಹ್ಞೂ ನಮ್ದು ಊಟದ ಈಗೆಲ್ಲ ಐತೆ ನೋಡ್ರಿ. ಈಗ ಸರಸ್ ಈಗ ಭಾಂಡೆ ತೊಳೆದಲ್ರಿ, ಕಂಪ್ಲೀಟ್ ವರ್ಕ್ ಆಗ್ಬಿಡ್ತೀವಿ ನೋಡ್ರಿ. ಮತ್ತು ಒಂದಿಷ್ಟು ಚಪಾತಿ ಹಿಟ್ಟನ್ನು ನಾದ್ಕೊಂಡ್ಬಿಡ್ತೀನಿ ರೀ. ಪಾಲಕ್ಕೆಲ್ಲ ಹೋಳಿ ಮಾಡಿ ಕೆಸಿಂದ ಇಟ್ಬಿಡ್ತೀನಿ ರೀ. ಬೆಳಗ್ಗೆ ಸಲುವಾಗ ಜಲ್ದಿ ಆಗ್ತದೆ. ಅಂದ್ರೆ ವಿಡಿಯೋ ಮಾಡ್ಕೋದ್ವಿ, ಅವೆಲ್ಲ ಹಿಡ್ಕೊ ಹಿಡ್ಕೋಬೇಕೇನು?
अरे ये वहां रख रहा था, फिर वो वीडियो में दिख जाएगा, इसलिए बोल रहा था।
ನೀ ಹಂಗೆ ಕಂಟಿ. ನಂದು ಇಷ್ಟು ಭಾಂಡದು ತೊಳೆದಿ ಮಾಡಿ ಚಂದನತಿ ಈಗ ಮ್ಯಾಗ ಇಟ್ಬಿಟ್ಟಿನಿ. ಮತ್ತಂದ್ರೆ ಪಾಲಕ್ ಇಲ್ಲೇ ತೆಗೆದು ಇಟ್ಬಿಟ್ಟಿನಿ, ತಣ್ಣಗಿರ್ತದಂತ ಇಲ್ಲಿ ಪಪ್ಪಾಯ ಹಣ್ಣು ಇಟ್ಬಿಟ್ಟಿನಿ. ಮತ್ತಂದ್ರೆ ನೋಡ್ರಿ ಈಗ ಹಾಲನ್ನು ಕಾಸ್ಕೊಂಡ್ಬಿಟ್ಟಿನ. ಇವ ಇಲ್ಲಿ ಗೋಲಿ ನುಂಗ್ಲಕತ್ತಾನ್ರಿ, ಇವ ಇಲ್ಲಿ ನುಂಗ್ಲಕತ್ತಾನ.
ಹೇಳಿ
ಗೋಲಿ ನುಂಗದ್ ನಡ್ದದ್ರಿ ಸಾಬರ್ದು.
ನೋಡ್ರಿ, ಊಟ ಎಲ್ಲ ಆಯ್ತು ನಮ್ದೀಗ. ಜಸ್ಟ್ ಈಗ ಮಲ್ಕೋಬೇಕೀಗ ಆರಾಮ್ಸೆ. ಮತ್ತೆ ಜರ ಜರ ಮತ್ತೆ ಶುರು ಆಗ್ಲಕತ್ತ ಎಲ್ಲರಿಗೆ ಆರಾಮ್ ತಪ್ಪೋದು.
ಹಿಂಗೆ ಕೇಳೋಕ್ಕೆ ಹೋಗ್ಬೇಡ್ರಿ, ನಮ್ದು ಆರಾಮ್ ತಪ್ಪಲ್ರಿ. ನಿನ್ನ ಇಡೀ ರಾತ್ರಿ ನಮ್ಮ ಮಕ್ಕೊಂಡು ಅಟ್ಟು ತಲೆ ಅಂದ್ರೆ ತಲೆ ಸಿಡ್ದದ, ಫುಲ್ ವಾಮಿಟಿಂಗ್ ವಾಮಿಟಿಂಗ್ ಫೀಲ. ಮತ್ತು ಇವತ್ತು ಮಧ್ಯಾಹ್ನ ತನಕ ಫುಲ್ ತಲೆ ಸಿಡ್ದದ ನೋಡ್ರಿ ನಂದು. ಮಧ್ಯಾಹ್ನ ತನಕ ನಾ ಯಾವುದು ಒಟ್ಟ ಬ್ಲಾಗೇ ಮಾಡಿದ್ದಿಲ್ಲ ನೋಡ್ರಿ. ಚಿಕ್ಕಿಗೂ ಫುಲ್ ಫೀವರ್ ಫೀವರ್ ಆಲತ್ತಿತ್ತು. ಇವ ಇವತ್ತು ಒಂದು ಜರ ಎದ್ದನ ಪಾಪ, ಇಡೀ ಹಾಸಿಗೆ ತೆಗ್ದನ, ಇವನೇ ಕಸ ಗುಡ್ಸ. ನಾ ಚಿಕ್ಕಿ ಫುಲ್ ಒದ್ದಾಡಕತ್ತಿದ್ದಿಲ್ಲ ಮಮ್ಮ. ಇಂಥ ಪರಿಸ್ಥಿತಿ ಇದೆ ನೋಡಿ. ಅಂದ್ರೆ ಭೀ ಎಲ್ಲ ಎದ್ದು ಮಾಡ್ಬೇಕ್ರಿ. ಇವ್ರು ಆಫೀಸ್ಗೆ ಹೋಗಿರು, ಇವ್ರು ಆಫೀಸ್ಗೆ ಹೋಗ್ಯಾರ. ಆಫೀಸ್ಗೆ ಹೋದಾಗ ಹೋತಾನೆ ಇವ್ರು ಪೂರಾ ಫೋನ್ ಅನ್ನೋದು ಪೂರಾ ಡ್ಯಾಮೇಜ್ ಆಗಿ ಡಿಸ್ಪ್ಲೇನೇ ಹೋಗ್ಬಿಟ್ಟದಂತ. ಪೂರಾನೇ ಫೋನ್ ಮುರಿದು ಬಿಟ್ಟದ, ಒಡೆದು ಬಿಟ್ಟದ ಇವ್ರದ್ದು. ಮತ್ತು ಇವ ಹೋಗ್ಕೇಸಿಂದ್ರ ವಾಪಸ್ ಅಲ್ಲಿ ಹೋಗಿ ರಿಪೇರಿ ಕೊಟ್ಟವ್ನಿಗೆ ಏನು ದರಿದ್ರ ಹತ್ತದ ಏನು ಸುತ್ತಿ ನಮ್ದರಿ ಕೇಳಕ್ಕೆ ಹೋಗ್ಬೇಡ ನೋಡ್ರಿ ನೀವು. ಒಂದು ಜರ ಚಟ್ಗೈ ಸಿತ್ತು, ಅದಕ್ಕೆ ಏನೋ ಜೇಬ್ನಾಗ ಇಟ್ಕೊಂಡನತ್ರ ಟೈಟ್ ಆಗ್ಯದ ಏನಾಗ್ಯದ, ಪೂರಾ ನಿನ್ನ ಡಿಸ್ಪ್ಲೇ ಪ ಹಿಂಗೆ ಪೂರಾ ಹಿಂಗೆ ಬ್ಲ್ಯಾಂಕ್ ಆಗ್ಬಿಟ್ಟಿತ್ತಂತ ನೋಡೋದು. ಏನಾಗಿತ್ತದು?
ಮತ್ತೆ ಬ್ಲ್ಯಾಂಕ್ ಆಗಿತ್ತು.
ಮತ್ತು ಅದು ಹೋಗಿ ಇವ ಹಾಕಿಸ್ಕೊಂಬಂದಾನೆ. ಈಗ ಏನಪ್ಪ ಏನು ಹೇಳ್ಬೇಕು, ಮನೆ ದವಾಖಾನೆ ಮನೆ ದವಾಖಾನೆ ಏನು ಕಮ್ಮಿ ಆಗಿತ್ತು. ಮ್ಯಾಗಿನ ನಿಂತು ಫೋನ್ಗೂ ಖರ್ಚ. ನನ್ನ ಫೋನರೇ ಮುರಿದೇ ಬಿಟ್ಟದ. ನಮ್ಮಲ್ಲಿ ಎರಡು ಫೋನ್ ಇದು, ಒಂದು ಫೋನ್ ಪೂರಾ ಹೋಗ್ಯದ. ಈಗ ಫೋನ್ ತೊಗೋಬೇಕಂತ ನಾವು ನಾವು ಸುಮ್ಮನೆ ಸೆಕೆಂಡ್ ಹ್ಯಾಂಡ್ ಫೋನ್ರೆ ತೊಗೋಬೇಕು, ಪಾರ್ವ ಓದೋ ಸಲುವಾಗಿ ಬೇಕಂತ ನಾವು ಅದು ತಿಳ್ಕೊಲತ್ತೀವಿ. ಈಗ ಎರಡು ಸಾವಿರ ರೂಪಾಯಿ ಒಕ್ಕಡೆ ಬಂದ್ಬಿಟ್ಟ ನೀವ. ಈಗ ಹಿಂಗದ ನೋಡ್ರಿ, ಅಳದು ಕರೆದು ಅಳದು ಕರೆದಿದೆ ಜೀವನ. ಎಲ್ಲರಿಗೂ ವಿಡಿಯೋ ಇಷ್ಟ ಏನು ನೋಡಬೇಕು ಚಿಕ್ಕ ಮಿಕ್ಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ, ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮರು ಅನ್ಕೊಂಡು ಬದಕೊಳಮಿ. ನಾಲ್ಕು ದಿನ ಜೀವನದ ಹೋದ್ರಿ. ನಾವು ನಿಮ್ಮವ್ರು, ನೀವು
ನಮ್ಮ.
ನಮ್ಮ.
ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತೀವಿ ನೋಡ್ರಿ. ಚಿಕ್ಕುಗೆ ಆರಾಮಿಲ್ಲ, ನನಗೆ ಆರಾಮಿಲ್ಲ, ಮಿಕ್ಕುಗೆ ಆರಾಮಿಲ್ಲ. ಇವರೇ ವಾಮಿಟ್ ಮಾಡ್ಕೊತೆ ಮನೆಗೆ ಬಂದ ನೋಡ್ರಿ.